ಕರ್ನಾಟಕ ಸೌಹಾರ್ದ ಸಹಕಾರಿ ಸಂಘದ ಸೇವೆಗೆ ಗ್ರಾಹಕರೇ ಭದ್ರಬುನಾದಿ. ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರಿಗೆ ಸನ್ಮಾನ ಸಮಾರಂಭ ಮಾಡಲಾಯಿತು. ತಾನು ಎಲ್ಲರಿಗಾಗಿ ಎಲ್ಲರೂ ತನಗಾಗಿ ಎಂಬ ದೃಢ ಸಂಕಲ್ಪದೊಂದಿಗೆ ಕರ್ನಾಟಕ ಸೌಹಾರ್ದ ಸಹಕಾರ ಸಂಘವನ್ನು ಹುಟ್ಟುಹಾಕಿದ್ದು ಮುಂಡರಗಿ ತಾಲೂಕಿನಲ್ಲಿ ಕೂಡ ಉತ್ತಮವಾಗಿ ಕಾರ್ಯಗಳನ್ನು ಪ್ರಾರಂಭಿಸಿದ್ದು ಕೇವಲ ಹಣ ಮಾಡುವುದಕ್ಕಾಗಿ ಈ ಸಂಘದ ಉದ್ದೇಶವಲ್ಲ, ಜೊತೆಗೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿ ಗದಗ ಜಿಲ್ಲೆಯಲ್ಲಿ ಪ್ರತಿ ವರ್ಷವೂ ಅನೇಕ ಸಮಾಜ ಸೇವೆ ಮಾಡಿ ಸಹಕಾರವನ್ನು ಮಾಡುತ್ತಾ ಬಂದಿದೆ ಎಂದು ಅಧ್ಯಕ್ಷರಾದ ಸೋಮರೆಡ್ಡಿ ಗೋಕಾವಿ ಅವರು ಮಾತನಾಡಿದರು. ಕರ್ನಾಟಕ ಸಹಕಾರ ಸೌಹಾರ್ದ ಸಹಕಾರಿ ಸಂಘದಿಂದ ಮುಂಡರಗಿ ಪಟ್ಟಣದಲ್ಲಿ ಪಿಯುಸಿ ಹಾಗೂ ಎಸ್ಎಸ್ಎಲ್ಸಿ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ನಿವೃತ್ತ ನೌಕರರಿಗೆ ಸನ್ಮಾನ ಕಾರ್ಯಕ್ರಮ ಮಾಡಲಾಯಿತು. ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಜಗದೀಶ್ ಹಂಚಿನಮನಿ ಮಾತನಾಡಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ನಾರಾಯಣಪ್ಪ ಇಲ್ಲೂರು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಈ ಸಹಕಾರ ಸಂಘವು ಒಳ್ಳೆಯ ಕಾರ್ಯವನ್ನು ಮಾಡುತ್ತಿದ್ದು ಶಿಕ್ಷಣ, ಸಮಾಜ ಸೇವೆ ಮೊದಲಾದ ಕ್ಷೇತ್ರಗಳನ್ನು ಆಯ್ದುಕೊಂಡು ತನ್ನ ಲಾಭಾಂಶದಲ್ಲಿ ಸಮಾಜ ಸೇವೆಗೆ ತೊಡಗಿಕೊಂಡಿದ್ದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಯಬೇಕೆಂದು ಹಾರೈಸಿದರು. ನಂತರ ನಿವೃತ್ತ ನೌಕರರನ್ನು ಹಾಗೂ ಪ್ರತಿಭಾ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಪಾಲಾಕ್ಷಣ್ಣಪ್ಪ ಗಣದಿನ್ನಿ, Nagesh Hubballi, Kashinath Sherabadagi, NN Kalikeri, Shrimati SA Harugeri ನಿವೃತ್ತ ನೌಕರರನ್ನು ಸನ್ಮಾನಿಸಲಾಯಿತು. ನಂತರ 10ನೇ ತರಗತಿ ಹಾಗೂ ದ್ವಿತೀಯ ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ಪವನ್ ಕಂಚಿಗಾರ್, ಸುವರ್ಣ ಹಾನಗಲ್, ದರ್ಶನ ಬಳಗೇರ್, ಮಹಮ್ಮದ್ ಹನೀಫ್ ಅಡಿಸೋಮಾಪುರ್, ಶ್ರೀದೇವಿ ರಾಮೇನಹಳ್ಳಿ, ಕಿರಣ್ ಕುಮಾರ್ ಬಾಲಣ್ಣವರ್, ಪೂಜಾ ಕುಂಬಾರ್ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾಂತಯ್ಯ ಕಲ್ಮಠ್, ಹನುಮರೆಡ್ಡಿ ಅನ್ವೇರಿ ನಿರ್ದೇಶಕರು ಹಾಗೂ ರಾಘವೇಂದ್ರ ಉಳವಿ ಮುಂತಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಶಂಕರಗೌಡ ಪಾಟೀಲ್ ನೆರವೇರಿಸಿದರು.
ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಿಕ ವಾಹನ, ಶರಣು ಮೂಷಿಕ ವಾಹನ, ನಿಟಿಲ ನೇತ್ರನೆ ದೇವಿ ಸುತನೆ, ವಾರ ಪೂಜಕ ಮೋಹನೆ, ತಟಿಲತಾಂಕಿತ ಕುಂಡಲಧಾರನೆ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ, ಮೂಷಕ ವಾಹನ, ಶರಣು ಮೂಷಕ ವಾಹನ, ಭಕ್ತ ಮುತ್ತಿನ ಹರ ಪದ.
ಅಭಿವೃದ್ಧಿ ಆಗೋದ್ರ ಜೊತೆಗೆ ನಮಗೇನಂತಪ್ಪ ಅಂತ ಕೇಳಿದ್ರೆ ಸಾಮಾಜಿಕ ಕಾರ್ಯಕ್ರಮಗಳು, ಬರೀ ಕೇವಲ ಸಾಲ, ಹಣ, ಲಾಭ ಇದು ಮುಖ್ಯನೋ ಸಾಮಾಜಿಕ ಅಭಿವೃದ್ಧಿನೂ ಮುಖ್ಯನೋ? ಹಾಗಾದ್ರೆ ಬರೀ ಸಾಲ ಸೌಲಭ್ಯ ಅಷ್ಟೇ ಅಲ್ಲ, ನಾವು ಸಾಮಾಜಿಕವಾಗಿ ಏನಾದ್ರು ಕೂಡ ನಮ್ಮ ಬಂದಿರತಕ್ಕಂಥ ಲಾಭಾಂಶದಲ್ಲಿ ಒಂದಿಷ್ಟು ಪರ್ಸೆಂಟ್ ನಾವು ಇಟ್ಬಿಟ್ಟು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡೋಣ ಅಂತಕ್ಕಂಥ ಉದ್ದೇಶ ನಮ್ದು ಕಳೆದ 4 ವರ್ಷದಿಂದ ಕೂಡ ನಡೀತಾ ಇದೆ. ಸೊ ಮೊದಲನೇದಾಗಿ ನಾವು ಇದರಲ್ಲಿ ನೆನ್ಸ್ಬೇಕಾಗಿದೆ ಕರೆಕ್ಟಾಗಿ, ಯಾಕಂದ್ರೆ ಉಪಕಾರ ಸ್ಮರಣೀಯ ಈ ಟೈಮ್ನಲ್ಲಿ ನೆನ್ಸ್ಲಿದ್ರೆ ದೇವ್ರು ನಮ್ಮ ಜೀವನದಲ್ಲಿ ಒಳ್ಳೇದ್ ಮಾಡಲ್ಲ ಅಂತಕ್ಕಂಥ.
ಯಾಕಂದ್ರೆ 2015ನೇ ಸಾಲಿಗೆ ನೋಂದಣಿ ಆದಾಗ ನಮ್ಮ ಆಫೀಸ್ನಲ್ಲಿ ಚೇರು ಟೇಬಲ್ ಸಮೇತನು ಕೂಡ ಕೊಟ್ಟು ಕಡಿಮೆ ಬಡ್ಡಿ ಕಡಿಮೆ ಬಾಡಿಗೆ ಒಳಗೆ ಕೊಟ್ಬಿಟ್ಟು ಮಾಡಿರ್ತಕ್ಕಂಥವ್ರು ನಮ್ಮ ಕಪ್ರದವರು. ಅದಕ್ಕೆ ಎರವಲಾಗಿ ನಮ್ಮ ಉಪಾಧ್ಯಕ್ಷರು ನಮಗೆ ಹೆಲ್ಪ್ ಮಾಡಿದ್ರು. ಕಡಿಮೆ ಅಂತಂದ್ರೆ ಅಡ್ವಾನ್ಸ್ ಇಲ್ಲ, ಬರೀ ಕೇವಲ ಬಾಡಿಗೆ 2300 ರೂಪಾಯಿ. ಆಮೇಲೆ ಟೇಬಲ್ ಚೇರ್ ಅವರು ಹೊಸ ಇದ್ವು ಕರೆಕ್ಟಾಗಿ. ಇದನ್ನು ಸಹ ನೀವು ಒಳ್ಳೇದ್ ಮಾಡ್ತಾ ಇದ್ರೆ ನಮ್ದು ಒಂದ್ ಸೇವೆ ತಗೊಳ್ರಿ ಅಂತಕ್ಕಂಥ ಮಾತನ್ನು ನಮ್ಮ ಕಪ್ರದೇವರು ಅದಕ್ಕೆ ನಮ್ಮ ಉಪಾಧ್ಯಕ್ಷರು ಕೂಡ ಅದಕ್ಕೆ ಹೆಲ್ಪ್ ಮಾಡಿದ್ರು ಅಂತಕ್ಕಂಥ ವಿಚಾರ. ಸೊ ಇದು ಸ್ವಲ್ಪ ಡೆವಲಪ್ಮೆಂಟ್ ಆಯ್ತು. ಡೆವಲಪ್ಮೆಂಟ್ ಆದ ಪಕ್ಕದಾಗ ಒಂದು ಸ್ಕೂಲ್ ಇತ್ತು. ಅಲ್ಲಿ ಸ್ಕೂಲು ಮಕ್ಕಳು ಓದ್ತಾ ಇದಾರೆ.
ಸಂಸ್ಥೆಯನ್ನು ಕರ್ನಾಟಕ ಸಹಕಾರಿ ಸೌಹಾರ್ದ ಸಹಕಾರಿ ಸಂಘವನ್ನು ತಾನು ಎಲ್ಲರಿಗಾಗಿ ಎಲ್ಲರೂ ತನಗಾಗಿ ಎಂಬ ಒಂದು ಧ್ಯೇಯವನ್ನು ನಮ್ಮ ಮನದಲ್ಲಿಟ್ಟುಕೊಂಡು 2015ರಲ್ಲಿ ನಾವು ಸ್ಥಾಪನೆ ಮಾಡಿದ್ವಿ. ಈ ಸಂಸ್ಥೆಯ ನಾವು ಮಾಡುವಾಗ ಏನೂ ಪರಿಕಲ್ಪನೆ ಇರ್ತಿದ್ದಿಲ್ಲ. ನಾವೇನಂದ್ರೆ ಈ ಸಂಸ್ಥೆ ಮಾಡಬೇಕು, ಒಂದು 4 ಜನಕ್ಕೆ ಉದ್ಯೋಗ, ಇದನ್ನ ಏನ್ ಮಾಡೋದಂತಂದು ಸ್ಟಾರ್ಟ್ ಮಾಡಿದೆವು. ಆ ನಿಟ್ಟಿನಾಗ ಸ್ಟಾರ್ಟ್ ಮಾಡಿದ್ದು ಇವತ್ತಿಗೆ 8ರಿಂದ 9 ವರ್ಷದಲ್ಲಿ ಒಂದು ಹೆಮ್ಮರವಾಗಿ ಬೆಳೆದಿದೆ ಎಂದು ಹೇಳಲು ನನಗೆ ಹೆಮ್ಮೆ ಆಗುತ್ತದೆ. ಅದೇ ರೀತಿ ನಾವು ಇಲ್ಲಿ ಮುಂಡ್ರಿಗಿ ಬ್ರಾಂಚ್ ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡು ಬಂದಾಗ ಇಲ್ಲೂರ್ ದನಿಗಳು ರಾಘವೇಂದ್ರ ಮಠದಾಗ ಭೇಟಿ ಆದ್ರು. ಭೇಟಿಯಾಗಿ ಏನ್ ಹೇಳಿದ್ರು, ನೀವು ಇಲ್ಲಿ ಮಾಡ್ರಿ, ನಾವು ಪದೇ ಪದೇ ಅವ್ರನ್ನ ಕೇಳಿದ್ರೆ ಹೆಂಗಾಗತ್ತೆ ಸೌಕರ್ಯ, ಹೆಂಗಾಗತ್ತೆ ದನಿ ಅಂತಂದು. ಅವಾಗ ಏನಂದ್ರೆ, ನೀವೇನಿಲ್ಲ ದುಬಾ ಚಪ್ಪಸಿದ್ರು ನಮ್ಗೆ, ಸೋಂಬಿಡ್ ನೀವು ಮಾಡ್ರಿ, ಇಲ್ಲೇ ಒಳ್ಳೇದಾಗತ್ತ ಮಾಡ್ರಿ, ನಾವೇನ್ ಮಾತಾಡಕ್ ಅವಕಾಶನ ಕೊಡಿಲ್ಲ ಅವ್ರು. ನಮ್ದೇನೈತ್ ನಾವು ಸಪೋರ್ಟ್ ಮಾಡ್ತೀವಿ, ಯಾವಾಗಾರ ಬರ್ರಿ, ಏನಾರ ಮಾಡ್ರಿ, ನಾವು ಸಪೋರ್ಟ್ ಮಾಡ್ತೀವಿ ಅಂದ್ರೆ. ಅದೇ ರೀತಿ ಇವತ್ತಿಗೆ ನಮ್ಮ ಜೊತೆಗೆ ಅವ್ರು ಬಾಂಧವ್ಯ ಇಟ್ಕೊಂಡು ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವ್ರಿಗೆ ನಾವು ಧನ್ಯವಾದಗಳನ್ನ ಹೇಳ್ಬೇಕಾಗುತ್ತೆ. ಹಾಗೂ ನಮ್ಮ ಪಾಲಾಕ್ಷಣ ನಮ್ಮ ಭಾವನಾತ್ಮಕವಾಗಿ ನಾವು ಬೆರ್ತಿದ್ವಿ. ನಾವು ಶಾಲೆ ಒಳಗ ನಾವು ರಿಟೈರ್ಮೆಂಟ್ ಆಗಿದ್ದು ನಮ್ಗೆ ಯಾಕ ಬೇಜಾರಾಗತೈತಿ ಅಂತ, ಅದು ಅವರ ದೊಡ್ಡತನ ಅದು. ಯಾಕಂದ್ರೆ ಯಾವ ಶಿಕ್ಷಕರು ನಾವು ನಿವೃತ್ತಿ ಆಗಿವಿ ಅಂತಂದು ವಿಚಾರ ಮಾಡೋ ಸಂದರ್ಭದಾಗ ಅವ್ರು ಇನ್ನೂ ನಾವು ಯಾಕಾಗಿವಿ, ನಾವು ಭಾವನಾತ್ಮಕ ಅವ್ರ ಜೊತೆಗಿದ್ವಿ ಅನ್ನೋದು ಅವ್ರ ದೊಡ್ಡತನ ಅನ್ನೋದು ತೋರಿಸ್ತತಿ. ಅದೇ ರೀತಿ ನಮ್ಮ ಇವ್ರು ಯಾರು ಆಗಲೇ ಹುಬ್ಬಳ್ಳಿ ನಾಗೇಶನವ್ರು ಮಾತಾಡಿದ್ರು, ನಾವು ಇವ್ರ ಸನ್ಮಾನವನ್ನು ನಾವು ಇವ್ರ ವಾರ್ಷಿಕ ಸಭೆಯನ್ನು ಮಾಡ್ಕೊಂತಿದ್ವಿ ಅಂತ ಹೇಳಿದ್ರು. ಬಟ್ ವಾರ್ಷಿಕ ಸಭೆಯನ್ನು ಮಾಡಿದ್ರೆ ನಮ್ಗೆ ವಿದ್ಯಾರ್ಥಿಗಳು ಸಿಗಂಗಿಲ್ಲ. ಈಗ 2-3 ವಿದ್ಯಾರ್ಥಿಗಳು ಸ್ಕೂಲ್ ಹೋಗ್ಯಾರ. ಆದ ಕಾರಣ ವಾರ್ಷಿಕ ಸಭೆ ಮಾಡಬಾರ್ದು, ಇವಾಗ ಮಾಡಿದ್ರೆ ನಮ್ಗೆ ವಿದ್ಯಾರ್ಥಿಗಳು ಸಿಗ್ತಾವ ಒಂದು ಉದ್ದೇಶ ಇಟ್ಕೊಂಡು ಈ ಪೂರ್ವ ನಿಯೋಜಿತ ಕಾರ್ಯಕ್ರಮವನ್ನು ನಾವು ಮಾಡಿದ್ವಿ. ಇಲ್ಲಾಂದ್ರೆ ವಾರ್ಷಿಕ ಸಭೆ ಮಾಡ್ತಿದ್ವಿ, ಬಟ್ ಅವಾಗ ಸೆಪ್ಟೆಂಬರ್ ಇದ್ರೊಳಗೆ ಎಲ್ಲಾ ವಿದ್ಯಾರ್ಥಿಗಳು ಸ್ಕೂಲ್ಗೆ ಅಡ್ಮಿಷನ್ ಮಾಡಿರ್ತಾರೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವಾಗ ಮಾಡಿದ್ವಿ. ನಾವು ನಿವೃತ್ತರಾದಂತ ನಮ್ಮ ಕಲ್ಕೇರಿ ಗುರುಗಳು ಹೇಳಿದ್ರು ಏನಂತ, ನಮ್ಗೆ ಇನ್ನೂ ನಿವೃತ್ತಿ ಆಗ್ಬಾರ್ದಿತ್ತು, ನಾವ್ ಇನ್ನೂ ನಾವೇನ್ರ ಅವ್ರು ಜಸ್ಟ್ ಮಾತಾಡಿ ನಮ್ಗೊಂದ್ ಕೆಲಸ ಕೊಡ್ರಿ ಅಂತಾರ ಅವ್ರು. ಆದ್ರೆ ಅಷ್ಟು ಆಸಕ್ತಿಯಿಂದ ಅವ್ರು ಇನ್ನೂ ನಿವೃತ್ತಿ ಆಗೇ ಇಲ್ಲ ಅನ್ನಂಗ ಅವ್ರ ವಿಚಾರ. ಅದಕ್ಕೆ ಇವರೆಲ್ಲ ಬಳಗಗಳನ್ನ ಕಟ್ಕೊಂಡು ನಮ್ಮ ಈಗ ಅರುಣ್ ಬಾರ್ಕೇರ್ ಅವ್ರಿಗೆ ಫೋನ್ ಹಚ್ಚಿದ್ವಿ, ಬಂದಿದಾರ, ಅವರು ಬಂದಿದಾರ, ಮತ್ ಕಲ್ಲಪ್ಪಣ್ಣವ್ರು ಬಂದಾರ, ಹಿರಣ್ಣವ್ರು ಬಂದಾರ, ಮತ್ ಬಸಣ್ಣವ್ರು ಬಂದಾರ. ಅವ್ರಿಗೆ ಪಾಪ ಫೋನಿನ ಮೂಲಕ.
ಇದೇ ತರಹ ಚೆನ್ನಾಗಿ ಓದಿ ಇಷ್ಟೊಂದು ಅಂಕ ಪಡೆದಿದ್ದಾರೆ. ನಾನು ಈಗ ಸೆಕೆಂಡ್ PUCಯನ್ನು ಮುಗಿಸಿ 95% ಪಡೆದುಕೊಂಡಿದ್ದೇನೆ. ಈ ತರನೇ.
ಮಕ್ಕಳನ್ನು ಪ್ರೋತ್ಸಾಹಿಸಿ ಇನ್ನೂ ಹೆಚ್ಚು ಬೆಂಬಲಿಸಿ ಇದೇ ಥರ ಹೆಲ್ಪ್ ಮಾಡಿದ್ದಕ್ಕೆ thank you. And ಇವರೆಲ್ಲ ನಮಗೆ ಭಾಳ ಹೆಲ್ಪ್ ಮಾಡಿದ್ರು. ಈ ಥರ ಎಲ್ಲ ಪ್ರೋತ್ಸಾಹಿಸ್ಬೇಕು. ಮತ್ತೆ ಇದೇ ಸಂಸ್ಥೆ ಇದೇ ತರ ಬೆಳೀಲಿ, ಹೆಚ್ಚು ಮುಂದಕ್ಕೆ ಇದೇ ತರ ಹೆಸರು ಮಾಡಲಿ, ಇದೇ ತರ ಇನ್ನಷ್ಟು ಮೇಲೆಘಟ್ಟಕ್ಕೆ ನಾನು ಬೆಳೆದು ಮತ್ತೊಮ್ಮೆ ಈ ಸಂಸ್ಥೆಗೆ ಬರ್ತೇನೆ ಎಂದು ಹೇಳುತ್ತೇನೆ. Thank you.
ಓದಿ ಮುಂದೊಂದು ವೃತ್ತಿಯಲ್ಲಿ ಬಂದಾಗ ನಮ್ದೊಂದು ಸಂಸ್ಥೆ ನೋಡ್ತಾರೆ, ಈ ಸಂಸ್ಥೆ ನನಗೆ ಈಗ ಮಾಡಿದ್ರಪ್ಪ, ಇವ್ರದ್ದು ಒಳ್ಳೆಯ ಒಂದು ಗುಣ ನಮ್ಮ ಸಂಸ್ಥೆಯಲ್ಲಿ ಇದೆ ಅನ್ನೋ ಒಂದು ಅವ್ರಿಗೆ ನೆನಪಿರ್ತೈತಿ. ಆಮೇಲೆ ಮಕ್ಕಳು ಅವ್ರು ಓದೋದಕ್ಕಾಗಿ ನಾವು ಹೆಚ್ಚಿನ ಸವಲತ್ತು ಕೊಡ್ತೀವಿ ನಮ್ಮ ಸಂಸ್ಥೆಯಲ್ಲಿ. ಈಗ ಈ ವರ್ಷ ಅವರು ಯಾರಾದ್ರೂ ಶಿಕ್ಷಣಕ್ಕಾಗಿ ಸಾಲವನ್ನು, ಯಾಕೆ ಬಡ ಮಕ್ಕಳು ಇರ್ತಾರ, ಅವ್ರಿಗೆ ಓದ್ಲಿಕ್ಕೆ ಆಗ್ತಿರಂಗಿಲ್ಲ, ಅವ್ರು ಕೂಡ ಸಾಲದ ವ್ಯವಸ್ಥೆನೂ ಮಾಡೋಣ ಅಂತ ನಮ್ಮ ಅಧ್ಯಕ್ಷರು ಕೂಡ ಈ ಒಂದು ವಿಚಾರನ ಕೂಡ ಈ ಸಲ ಇಟ್ಟಿದ್ದಾರೆ. ಒಟ್ಟಿನಲ್ಲಿ ನಮ್ಮ ಸಂಸ್ಥೆ ಶಿಕ್ಷಣಕ್ಕಾಗಿ ಅತಿ ಮಹತ್ವ ಕೊಡತ್ತೀವಿ. ಮತ್ತ ಇಲ್ಲಿ ನಾಗೇಶ್ ಕಾರ್ಪೊರೇಟರ್ ಬಂದಿದ್ರು, ಪುರಸಭೆಯ ಮೆಂಬರ್ ಅಂತ, ಅವರು ಕೂಡ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಂಸ್ಥೆ ಬಗ್ಗೆ ಹೇಳಿದ್ರು. ಆದ್ರ ಈಗ ನಮ್ಮ ಗಣಿರಣಿಯವರು ಹೇಳಿದ್ರು, ಇಲ್ಲ ಈಗ ಯಾರು ಇನ್ನೊಬ್ಬ ಜ್ಯೋತಿ ಮೆಂಬರ್ ಅವ್ರ ಮಗಳು ಕೂಡ ನಾವು ಸನ್ಮಾನ ಮಾಡೀವಿ. ಬಟ್ ಅವ್ರು ಏನಂತ ತಿಳ್ಕೊಂಡ್ರು, ಅವ್ರ ಸಂಸ್ಥೆಯಲ್ಲಿ FD ಮಾಡಿದಂತ ಮಕ್ಕಳಿಗೆ ಸನ್ಮಾನ ಮಾಡಕತ್ತೀರಿ ಅಂತ ತಿಳ್ಕೊಂಡ್ರು. ಅದು ಯಾವುದು ನಮ್ಮಲ್ಲಿ.
ಗ್ರಾಹಕರಾದವರು ನಮ್ಮ ಬ್ಯಾಂಕ್ನಾಗ ಏನೇನ್ ನಡೆದೈತಿ ಮುಂಜಾನೆಯಿಂದ ಸಂಜೆ ತನಕ ನೋಡಿರ್ಬೇಕು. ಅಂದ್ರ ಈ ಉದ್ಯೋಗ ಸಕ್ಸಸ್ ಆಗ್ಲಿಕ್ಕೆ ಕಾರಣ. ಇದ್ರ ಜೊತೆ ಒಂದೇ ಕಡೆ ಮಾತು ಹೇಳಿ ನನ್ನ ಮಾತಿಗೆ ಕೊಡಿಸುತ್ತೀನಿ. ಬಹಳ ಜನ ಶ್ರೀಮಂತಿಕೆಯನ್ನ ಇಷ್ಟಪಡ್ತಾರೆ, ಬಹಳ ಜನ ದಿಢೀರ್ನೆ ಶ್ರೀಮಂತರಾಗಬೇಕು, ಶ್ರೀಮಂತಿಕೆಯನ್ನೇ ಇಷ್ಟಪಡ್ತಾರೆ. ಈಗಿನ ಜನರೇಷನ್ ಏನಂತಂದ್ರೆ ಬಟನ್ ಹಾಕಿದರ್ಗತೆ ಶ್ರೀಮಂತರಾಗಬೇಕು. ಶ್ರೀಮಂತಿಕೆ ಅಂತ ನೆಮ್ಮದಿಯೇ ಅತಿ ದೊಡ್ಡ ಶ್ರೀಮಂತಿಕೆ ಅನ್ನೋದು ಯಾರು ಅರ್ಥ ಮಾಡಿಕೊಂಡು ನೆಮ್ಮದಿ ಜೀವನನ ಕಳೀದೇ ಇಲ್ಲ. ಬರೇ ದುಡ್ಡು ಮಾಡೋದ್ರಾಗ ಅವ್ರ ಜೀವನ ಕಳೀತಾರೆ. ನೀವೆಲ್ಲರೂ ನೆಮ್ಮದಿಯ ಜೀವನ ಕಳಿಬೇಕು. ಈಗೇನು ಸೌಹಾರ್ದ ಬ್ಯಾಂಕು ಈ ಸಾಮಾಜಿಕ ಕಾರ್ಯದಲ್ಲಿ ಏನ್ ತೊಡಗಿಸ್ಕೊಂಡ್ರೆ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡ್ಬೇಕು. ಈಗೇನು 2% ಕೊಡಕತ್ತಿರಲ್ಲ, ಅದನ್ನ 10%ಗೆ ಏರ್ಸ್ಕೊಳ್ಬೇಕಂತ ಹೇಳಿ ನಾನು ವಿನಂತಿಸಿಕೊಂಡು ನನಗೆ ಮಾತನಾಡಲು ಅನು.